ಮೊದಲಿಗೆ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು ನಮ್ಮ ಮೀಡಿಯಾ ಅವರಿದ್ರಿ ಎಲ್ಲ ಮೀಡಿಯಾದವರು ಫಸ್ಟ್ ಪ್ರೆಸ್ ಮೀಟ್ ನಮ್ದು ಆಗ್ತಿರೋದು ಸೊ ಫಸ್ಟ್ ಪ್ರೆಸ್ ಮೀಟಲ್ಲಿ ನಿಮ್ಮನ್ನೆಲ್ಲ ಭೇಟಿ ಆಗ್ತಿರೋದು ನಿಜವಾಗ್ಲೂ ಪರ್ಸನಲ್ ಬಹಳ ಖುಷಿ ಕೊಡ್ತಿದೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಹೊಸ ವರ್ಷದ ಶುಭಾಶಯಗಳು ಒಳ್ಳೊಳ್ಳೆ ನ್ಯೂಸ್ ನಿಮ್ಮ ಕಡೆಯಿಂದ ನಮಗೆ ಸಿಗ್ತಾ ಇರಲಿ ವರ್ಷದ ಪ್ರಥಮ ಪ್ರೆಸ್ ಮೀಟಲ್ಲಿ ಅದು ಹೇಳಲೇಬೇಕು ಹೇಳ್ಬಿಟ್ಟೆ ಸ್ಟಾರ್ಟ್ ಮಾಡೋಣ ನಮಸ್ಕಾರ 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 ನಮ್ಮ ಸಿನಿಮಾದ ಒಂದು ಲುಕ್ಕು ಫೀಲು ಟೀಸರ್ನ ನೋಡಿದ್ರಿ ಈ ತರ ಒಂದು ಸಿನಿಮಾ ಪ್ರತಿ ಸಲ ಹೇಳ್ತೀವಿ ಒಂದೊಂದ್ಸಲ ಡಿಫ್ರೆಂಟ್ ಆಗಿ ಮಾಡಿದ್ದೀವಿ ಡಿಫ್ರೆಂಟ್ ಆಗಿ ಮಾಡಿದೀವಿ ಇದು ನಿಜವಾಗ್ಲೂ ಡಿಫ್ರೆಂಟ್ ಆಗಿ ಮಾಡಿದ್ದೀವಿ ಅಂಡ್ ಈ ಸಿನಿಮಾವನ್ನ ನನಗೆ ತಂದು ಕೊಟ್ಟಂತಹ ವಿಶ್ವಾಸರಿಗೆ ಥ್ಯಾಂಕ್ ಯು ವೆರಿ ಮಚ್ ವಂದನಾ ಮೇಡಮ್ಗೆ ಥ್ಯಾಂಕ್ ಯು ಅಂಡ್ ನಮ್ಮ ವಿಜಯ ಮೇಡಮ್ ನಮ್ಮ ವಿಶ್ವ ಸಾರ್ ಅವರ ಸಿಸ್ಟರ್ ವಿಜಯ ಮೇಡಮ್ ಹಾಗೂ ಧನು ಅವರು ಮತ್ತೆ ಅವರ ಟೀಮ್ ವಿಶ್ವ ಸರ್ ಎಲ್ಲ ಕಳೆದ ಒಂದೂವರೆ ವರ್ಷದಿಂದ ಸ್ಕ್ರಿಪ್ಟಿಂಗ್ ಮಾಡಿದ್ದಾರೆ ಒಂದೂವರೆ ವರ್ಷದಿಂದ ಯಾವಾಗ ಸ್ಟಾರ್ಟ್ ಅಂತ ಕೇಳ್ತೀನಿ ಎರಡು ಸೀನ್ ಇದೆ ಸರ್ ಯಾವಾಗ ಸ್ಟಾರ್ಟ್ ಇನ್ನೊಂದು ಇಂಟ್ರೋಲ್ ಬ್ಲಾಕ್ ಅಲ್ಲಿ ಇದೀವಿ ಸರ್ ಬೇರೆ ತರ ಇದೆ ಬೇರೆ ತರ ಇದೆ ಅಂತ ಸೊ ಅವರು ನೆರೇಟ್ ಮಾಡಿದ ರೀತಿ ಇತ್ತಲ್ಲ ನಾನು ಒನ್ಲೈನ್ ನನಗೆ ನೆರೆಕ್ಟ್ ಮಾಡಿದ್ರು ಐ ತಿಂಕ್ ಸೇಮ್ ಜಾನ್ವರಿ ಲಾಸ್ಟ್ ಇಯರ್ ಜಾನ್ವರಿ ಸಂಕ್ರಾಂತಿ ಟೈಮ್ ಅಲ್ಲಿ ನೆರೆಕ್ಟ್ ಮಾಡಿದ್ರು ಈ ತರ ಒಂದು ಅನ್ಕೊಂಡಿದ್ದೀವಿ ಅಂದ್ರೆ ಅಡ್ವೆಂಚರ್ ಥ್ರಿಲ್ಲರ್ ಫ್ಯಾಮಿಲಿ ಡ್ರಾಮಾ ವಿತ್ ಹ್ಯೂಮರ್ ಇದೆಲ್ಲ ಸೇರಿ ಒಂದು ಕಥೆನ ಹೇಳಿದ್ರು ನಾನು ನಿಜವಲ್ಲ ಥ್ರಿಲ್ಲರ್ ನಾನು ಕೇಳಿದೆ ಅವ್ರಿಗೆ ಅಲ್ಲ ಇದು ಹೆಂಗೆ ನೀವು ಕನ್ವೆ ಮಾಡ್ತೀರಿ ಆನ್ ಸ್ಕ್ರೀನ್ ಅಂತ ಸಹ ನಾವು ಒಂದು ಟೀಸರ್ನ ಅಂದ್ಕೊಂಡಿದ್ದೀವಿ ಅಂತ ಹೇಳಿ ಒಂದು ಟೀಸರ್ನ ಹೇಳಿದ್ರು ಈ ತರ ಒಂದು ಹೇಳೋದು ಲುಕ್ ಅಂಡ್ ಫೀಲ್ ಒಬ್ಬನ ದಂತ ಕಥೆ ಇದು ಪುರಾಣ ಕಟ್ಟು ಕಥೆ ಅಲ್ಲ ಇದು ಒಂದು ದಂತ ಕಥೆನ ಕಥೆನ ಹೇಳ್ತಿದೀವಿ ಬಟ್ ವಿಭಿನ್ನ ರೀತಿಯಲ್ಲಿ ಹೇಳ್ತಿದೀವಿ ಅನ್ನೋದನ್ನ ಮಾಡಿದ್ದಾರೆ ಸೊ ನಮ್ಮ ಧನು ನನ್ನ ಹುಡುಗಾಟ ಇಂದ ನನಗೆ ಕೊರಿಯೋಗ್ರಫ್ ಮಾಡ್ಕೊಂಡು ಬಂದಿದ ಹುಡುಗಾಟ ಸಿನಿಮಾ ಟೈಮ್ ಡೈರೆಕ್ಟ್ ಮಾಡ್ತಿದ್ದಾನೆ ಆಲ್ ದ ಬೆಸ್ಟ್ ಧನು ನಿಮಗೆ ಆಲ್ ದ ಬೆಸ್ಟ್ ಅಂಡ್ ನಮ್ಮ ಪಿ ಎಂ ಎಫ್ ಅವರು ನನ್ನ ಸಿನಿಮಾ ಡಬ್ಬಾಗಿದೆ ಬಟ್ ಪಿ ಎಂ ಎಫ್ ಅವರು ನನ್ನ ಇದು ನನ್ನ ಪ್ರಥಮ ಸಿನಿಮಾ ಡೈರೆಕ್ಟ್ ಕನ್ನಡ ಹಾಗೂ ತೆಲುಗುಲಿ ಟೈಮ್ ಶೂಟ್ ಮಾಡ್ತಾ ಇರ್ತೀವಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ವೆರಿ ಮಚ್ ಆ್ಯಂಡ್ ಸರ್ ವಂದನಾ ಮೇಡಮ್ ಆ್ಯಂಡ್ ವಿಜಯ ಮೇಡಮ್ ನೀವು ನಮ್ಮ ಮೇಲೆ ನನ್ನ ಮೇಲೆ ಇಟ್ಟಿರೋ ಪ್ರೀತಿ ಆ ವಿಶ್ವಾಸಕ್ಕೆ ಖಂಡಿತವಾಗ್ಲು ವಿ ವಿಲ್ ಗೀವ್ ಅವರ್ ಬೆಸ್ಟ್ ನಾವೆಲ್ಲ ಸೇರಿಕೊಂಡು ನಮ್ಮ ಎಂಟರ್ಟೈನ್ಮೆಂಟ್ ಅನ್ನೋದಕ್ಕಿಂತ ಪಿನಾಕಾ ವಿಲ್ ಬಿ ಒನ್ ಗುಡ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ ಒಂದು ದೊಡ್ಡ ಎಕ್ಸ್ಪೀರಿಯನ್ಸ್ ಕೊಡ್ತೀವಿ ಥಿಯೇಟ್ರಲ್ಲಿ ನಮ್ಮ ಸಿನಿಮಾದಿಂದ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನಮ್ಮಲ್ಲಿ ಇರಲಿ ಅಂತ ಹೇಳಕ್ಕೆ ಬಹಳ ಬಹಳ ಇಷ್ಟಪಡ್ತೀನಿ ಅಂಡ್ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಅದ್ರ ಜೊತೇಲಿ ನೀವು ಟೀಸರ್ ಅಲ್ಲಿ ನೋಡಿದ್ರಲ್ಲ ಥರ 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 ಸೊ ನಮ್ಮ ರಘು ನಿಡವಳ್ಳಿ ಡೈಲಾಗ್ ಬರ್ದಿರೋದು ಎಲ್ಲಿ ರಘು ಯಾಕೋ ಅಲ್ಲಿ ಕೂತ್ಕೊಂಡಿದ್ಯಾ ಡೈಲಾಗ್ ರೈಟರ್ ಮುಂದೆ ಬಾ ಯಾರ ಜೊತೆ ರಘು ಡೈಲಾಗ್ ಬರ್ದಿರೋದು ಜೋರ್ ಚಪ್ಪಾಳೆ ಬರೋದು ಈ ಥರ ಥರ ತಪ್ತರಾಗಿ ಒಂದು ಐವತ್ತು ಸಲ ಬರ್ಸಿದ್ದೀನಿ ಡಬ್ಬಿಂಗ್ ಥಿಯೇಟರ್ ಕೂರಿಸಿ ರಘು ಕೂತ್ಕೊಳ್ಳಲ್ಲ ರಘು ಆ್ಯಂಡ್ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ರಘು ರಘು ನಿಮ್ಗೂ ಅಷ್ಟೇ ಥ್ಯಾಂಕ್ ಯು ವೆರಿ ಮಚ್ ಅಂಡ್ ಆಲ್ ಯಾಕೆ ಅಲ್ಲಿ ಕೂತ್ಕೊಂಡಿರೋರು ಕಷ್ಟ ಅಂದ್ರೆ ನೋಡ್ಕೊಂಬಿಡಿ ಇವರೇ ಡೈಲಾಗ್ ರೈಟ್ರು ನನಗೆ ಒಳ್ಳೊಳ್ಳೆ ಲೈನ್ ಬರೆದ್ಕೊಡ್ಬೇಕು ಇವರು ರಘು ಕೂಡ ರಘು ಬಗ್ಗೆ ನಾನು ಒಂದು ವಿಷಯ ಹೇಳಬೇಕು ನಾನು ಈಶ್ವರಿ ಅಂತ ಸೀರಿಯಲ್ ಮಾಡ್ತಿದ್ದೆ ಟೂ ತೌಸಂಡ್ ತ್ರೀ ತ್ರೀ ಫೋರ್ ಆ ಟೈಮ್ ಅಲ್ಲಿ ಆ ಸೀರಿಯಲ್ ಅಲ್ಲಿ ರಘು ನನಗೆ ಮೇಕಪ್ ಅಸ್ಟೆಂಟ್ ಇವತ್ತು ಡೈಲಾಗ್ ರೈಟರ್ ಆಗಿ ದೊಡ್ಡ ಹೆಸರು ಅಂಡ್ ಆಲ್ ದ ಬೆಸ್ಟ್ ರಘು ನಿನಗೆ ಜೋರ್ ಚಪ್ಪಾಳೆ ಬರಬೇಕು ನಮ್ಮ ರಘು ದೋಸ್ತ ಇದ್ರ ಜೊತೆಯಲ್ಲಿ ನಮಗೆ ಸ್ಕ್ರಿಪ್ಟು ಕೂತ್ಕೊಂಡು ಮಾಡಿದ್ದು ನಮ್ಮ ಚಂದು ಬನ್ನಿ ಇವ್ರನ್ನೆಲ್ಲ ಪರಿಚಯ ಮಾಡ್ಬಿಡ್ತೀನಿ ಯಾಕೆಂದ್ರೆ ಪಿಕ್ಚರ್ ಟೀಸರ್ ನೋಡಿದಿರಲ್ಲ ಪಿಕ್ಚರ್ ಇದಕ್ಕಿಂತ ಚೆನ್ನಾಗಿ ಮಾಡ್ಕೊಡ್ಬೇಕು ಇವರು ಅಂತ ನೋಡ್ಕೊಂಬಿಡಿ ಎಲ್ಲಾರು ಚಂದು ಅಂತ ನನ್ನ ಜೊತೆ ಸ್ಕ್ರೀನ್ ಪ್ಲೇ ಸ್ಟೋರಿ ಎಲ್ಲ ಕೂತ್ಕೊಂಡಿರೋರು ಅವರು ಅವರು ಒಂದೂವರೆ ವರ್ಷದಿಂದ ಬೆಂಗಳೂರಲ್ಲೇ ಇದ್ದಾರೆ ಬಂದಾಗೆಲ್ಲ ಅವರು ತೆಲುಗು ಕನ್ನಡ ಮಿಕ್ಸ್ ಅಲ್ಲಿ ಹೇಳ್ತಾರೆ ಒಂದ್ಸಲ ಕತೆ ಹೇಳ್ತಾ ಹಾವು ವಸ್ತುಂದಿ ಸರ್ ಅಂದ್ರು ಹಾವು ನಾನು ಧನು ನೋಡ್ತಾ ಇದ್ದೀನಿ ಧನು ಸುಮ್ಮನಿದ್ದಾನೆ ಹಾವು ವಸ್ತುಂದಿ ಸರ್ ಆ ಹೀಗೆ ಆಗುತ್ತೆ ಸರ್ ಅಂತ ಮಿಕ್ಸ್ ಮಾಡು ನಾನು ಹೇಳಿದೆ ಈ ಸೀನಲ್ಲಿ ಹಾವು ಇರ್ಲಿಲ್ವಲ್ಲಪ್ಪ ಅಂದ್ರೆ ಫೀಲ್ ಕೊಡ್ತು ಟೀಸರ್ ಈಗ ನಾನು ಮಾತಾಡಬೇಕಾದ್ರೆ ಏನೋ ಒಂದು ಚಿಕ್ಕ ಪುಟ್ಟ ನಗು ಇದೆ ಸಿನಿಮಾ ಇರುತ್ತೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೂಡ ನಮ್ಮ ಸಿನಿಮಾ ಕೊಡುತ್ತೆ ಪ್ರತಿ ಸಲ ನನ್ನ ಮಾಧ್ಯಮದ ಮಿತ್ರರು ಹಿರಿಯರು ಸ್ನೇಹಿತರೆಲ್ಲ ಕೇಳ್ತಿದ್ರು ಸರ್ ಏನೋ ಡಿಫ್ರೆಂಟ್ ಆಗಿ ಮಾಡಿ ಅಂತ ಬಂದ್ರೆ ಖಂಡಿತವಾಗ್ಲು ಮಾಡ್ತೀನಪ್ಪ ಅಂತಿದ್ರೆ ಈಗ ಖಂಡಿತವಾಗ್ಲು ಒಂದು ವಿಭಿನ್ನ ರೀತಿಯ ಸಿನಿಮಾ ಆದರೆ ಹಾಗಂತ ಬೌನ್ಸರ್ ದಯವಿಟ್ಟು ಅಲ್ಲಿ ಸ್ವಲ್ಪ ಸುಮ್ಮನಿದ್ರೆ ಹೊಸ ವರ್ಷಕ್ಕೆ ಒಂದು ಗಿಫ್ಟ್ ಕೊಡ್ತೀವಿ ಸೊ ಒಂದು ಬೇರೆ ಅಂದ್ರೆ ಬೌನ್ಸರ್ ಹಾಕ್ತಿಲ್ಲ ನಾವು ಒಂದು ಎಕ್ಸ್ಪೀರಿಯೆನ್ಸ್ ಖಂಡಿತವಾಗ್ಲೂ ಸಿನಿಮಾಟಿಕ್ ಎಕ್ಸ್ಪೀರಿಯನ್ಸ್ನ ಕೊಡ್ತೀವಿ ಸಿನಿಮಾ ಮೂಲಕ ಸೊ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನಮ್ಮಲ್ಲಿರಲಿ ನನ್ನ ಎಲ್ಲ ಸ್ನೇಹಿತರು ಅಭಿಮಾನಿಗಳಿಗೆ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಹೊಸ ವರ್ಷಕ್ಕೆ ನಿಮ್ಮನ್ನ ನೋಡಿದಾಗೂ ಆಯ್ತು ಅಂಡ್ ನಮ್ಮ ಗೌಡರಿಗೆ ಥ್ಯಾಂಕ್ ಯು ಎಲ್ಲ ಕೋಆರ್ಡಿನೇಟ್ ಮಾಡಿ ಸರ್ ನೀವು ಸಿಗ್ಲೇಬೇಕು ಎಲ್ಲರಿಗೂ ಅಂತ ಹೇಳಿದ್ರು ಅಂಡ್ ನಮ್ಮ ಕ್ಯಾಮರಾಮನ್ ರಾಮ್ ಅವರು ಹರಿ ಅವರು ಹರಿಕೆ ವೇದಾಂತ್ ಅವರು ಬನ್ನಿ ಹರಿ ನಮ್ಮ ಹರಿಕೆ ವೇದಾಂತ್ ಅವರು ಇವರು ನಮ್ಮ ಹಿಂದಿಯ ತೇಜಸ್ ಮತ್ತೆ ಆಪರೇಷನ್ ವ್ಯಾಲೆಂಟೈನ್ ಅನ್ನೋ ಸುಮಾರು ಸಿನಿಮಾವನ್ನ ಕೊಟ್ಟಿದ್ದಾರೆ ಬಂದಿದ ತಕ್ಷಣನೇ ಸುಬ್ಬಣ್ಣನ ಪಕ್ಕನೆ ಕೂತವ್ರೆ ನಮ್ಮ ಪ್ರೆಸ್ ಸುಬ್ಬಣ್ಣವ್ರ ಪಕ್ಕನೆ ಕೂತವ್ರಿ ಇವರು ಹಿಂದೆ ಕೂತಿದ್ರು ಸುಬ್ಬಣ್ಣ ಆ್ಯಂಡ್ ಇವರು ನಮ್ಮ ಸಿನಿಮಾಟೋಗ್ರಾಫರ್ ಅವರ ಒಂದು ವಿಷನ್ ಅಲ್ಲಿ ಬೇರೆ ಬೇರೆ ಏನೋ ಅನ್ಕೊಂಡಿದ್ವಿ ಸೊ ಇದು ಇದು ನನ್ನ ತಂಡ ಇನ್ನು ಅಪ್ಡೇಟ್ಸ್ ನ ಕೊಡ್ತಾ ಇರ್ತೀವಿ ಇದು ಟೀಸರ್ ಫಸ್ಟ್ ಮ್ಯೂಸಿಕ್ ಇಬ್ಬರು ಮೂವರ್ ಇದ್ದಾರೆ ಸರ್ ಆ ಟೈಮ್ ಸೊ ಸದ್ಯದ ಪ್ರೆಸ್ ಮೀಟ್ ಇದಕ್ಕೋಸ್ಕರ ಆಕ್ಚುಲಿ ನಾವು ಹಾಗೆ ಬಿಡಬೇಕು ಅಂತಿದ್ವಿ ಬಟ್ ಸರ್ ನಮ್ಮ ಅಧನು ವಂದನಾ ಮೇಡಮ್ ಮತ್ತೆ ವಿಜಯ್ ಮೇಡಮ್ ಮಾಡಿದ್ದಾರೆ ಬೇರೆ ಗಣೇಶ್ ಅವರು ಬೇರೆ ತರ ಕಾಣಿಸ್ತಿದ್ದಾರೆ ಅಂಡ್ ಹೊಸ ವರ್ಷ ಒಂದು ಬ್ಯಾಂಗ್ ಆಗಿ ರಿಲೀಸ್ ಮಾಡಿ ಎಲ್ರಿಗೂ ಸಿಗ್ಬೇಕು ಅಂತ ಹೇಳಿದ್ರು ಥ್ಯಾಂಕ್ ಯು ವಿಶ್ವಾಸ ಅಂಡ್ ತಾವೆಲ್ಲರೂ ಮೂವತ್ತೊಂದನೇ ತಾರೀಕಾಗಿ ಒಂದನೇ ತಾರೀಕು ರೆಸ್ಟ್ ತಗೊಂಡು ಎರಡನೇ ತಾರೀಕು ಎಲ್ಲರೂ ಬಂದಿದಿರಿ ಥ್ಯಾಂಕ್ ಯು ಮತ್ತೊಮ್ಮೆ ನೀವೆಲ್ರಿಗೂ ಹೊಸ ವರ್ಷದ ಶುಭಾಶಯಗಳು ದೇವರು ಎಲ್ಲರಿಗೂ ಒಳಗೆ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್